ತಾಯಿಗೆ ಆದ್ಯತೆಯನ್ನ ಕೊಡ್ತೇವೆ. ತಾಯಿಯಷ್ಟೇ ಪ್ರಮುಖವಾದ ವ್ಯಕ್ತಿ ತಂದೆನೂ ಕೂಡ ಹೌದು.
ಸಾಕು ಸಾಕು, ಚೆಲ್ತದೆ.
ತಾಯಿಯಾದವಳು ತನ್ನ ಮಗುವನ್ನ 9 ತಿಂಗಳು ಎತ್ತಿ ಒತ್ತಿ ಸಾಕಬಹುದು. ಆದ್ರೆ ಜೀವನ ಇರೋ ತನಕ ಆ ಮಗುವಿನ ಜವಾಬ್ದಾರಿ ತಂದೆದಾಗಿರುತ್ತೆ. ನಾವು ತಾಯಿಗೆ ಎಷ್ಟು ಪ್ರಾಮುಖ್ಯತೆಯನ್ನ ಕೊಡ್ತೀವೋ ಅದೇ ರೀತಿ ತಂದೆಗೂ ಕೂಡ ಪ್ರಾಮುಖ್ಯತೆಯನ್ನ ಕೊಡಬೇಕಾಗುತ್ತೆ. ತಾಯಿಯನ್ನ ಒಲಿಸುವ ಭರಾಟೆಯಲ್ಲಿ ತಂದೆಯನ್ನ ಕೆಟ್ಟವರಾಗಿ ಮಾಡ್ತೀವಿ. ತಂದೆಯನ್ನ ಮಕ್ಕಳು ಯಾಕೆ ಕೆಟ್ಟವರಾಗಿ ನಾವು ನೋಡ್ತೀವಿ? ಕೆಟ್ಟವರಾಗಿ ಯಾಕೆ ಮಕ್ಕಳಿಗೆ ಮಕ್ಕಳ ದೃಷ್ಟಿಯಲ್ಲಿ ನಮ್ಮ ತಂದೆ ಕೆಟ್ಟವನು, ನಮ್ಮ ತಂದೆ ಬೈತಾನೆ, ನಮ್ಮ ತಂದೆ ಹೊಡಿತಾನೆ ಅನ್ನೋ ದೃಷ್ಟಿಯಲ್ಲಿ ನಾವ್ ಯಾಕೆ ಇರ್ತೀವಪ್ಪ ಅಂತಂದ್ರೆ, ಅಣ್ಣವ್ರೆ, ಚಿಕ್ಕ ವಯಸ್ಸಿಂದ ನಾವೇನ್ ಮಾಡ್ಕೊಂಡ್ಬಂದ್ಬಿಡ್ತೀವಿ, ಮಕ್ಕಳಿಗೆ ಅಪ್ಪ ಒಂಥರ ರೌಡಿ ಇದ್ದಂಗೆ, ವಿಲನ್ ಇದ್ದಂಗೆ ಅನ್ನೋ ರೀತಿಲಿ ಮಕ್ಕಳ ಮನಸ್ಥಿತಿಲಿ ಬೆಳೆಸ್ಕೊಂಡ್ಬಿಡ್ತೀವಿ. ಯಾವ ರೀತಿ? ಊಟ ಮಾಡ್ಲಿಲ್ಲ ಅಂದ್ರೆ ಅಪ್ಪನ ಕೈಲಿ ಹೊಡೆಸ್ತೀನಿ, ಹೋಮ್ವರ್ಕ್ ಬರಿಲ್ಲ ಅಂದ್ರೆ ಅಪ್ಪನ ಕೈಲಿ ಹೊಡೆಸ್ತೀನಿ, ಆಟ ಆಡೋಕ್ಕೂ ಹೋಗ್ಬೇಡ ಅಪ್ಪ ಬರ್ತಾನೆ ಹೊಡಿತಾನೆ, ಅಪ್ಪ ಅಂದ್ರೆ ಹೊಡಿತಾನೆ ಅಂತ ಹೇಳ್ಕೊಡೋರು ಯಾರು? ತಾಯಿ. ತಾಯಿ ಹೇಳ್ಕೊಡೋದೇನು ಗೊತ್ತಾ? ಅಪ್ಪ ಬರ್ತಾನೆ ಹೊಡಿತಾನೆ, ಆಟ ಆಡಕ್ ಹೋಗ್ಬೇಡ ಹೊಡಿತಾನೆ, ಮೊಬೈಲ್ ನೋಡ್ಬೇಡ ಅಪ್ಪ ಬಂದು ಹೊಡಿತಾನೆ. ಮಕ್ಳು ಏನ್ ತಿಳ್ಕೊಬಿಡ್ತವೆ, ನಮ್ಮ ಅಪ್ಪ ನಾನು ಹೊಡೆಯಕ್ಕೆ ಹುಟ್ಟವನೆ, ನಾನು ಹೊಡೆಯಕ್ಕೆ ಹುಟ್ಟವನೆ ಅಂತ ತಿಳ್ಕೊಬಿಡ್ತಾರೆ. ಅವಾಗ ಏನ್ ಮಾಡ್ತವೆ, ಏನೇ ಕಷ್ಟ ಸುಖ ಆದ್ರೂ ಅಮ್ಮನ ಹತ್ರ ಬಂದು ಹೇಳ್ಕೊತವೆ, ಅಪ್ಪನ ಹತ್ರ ಹೇಳ್ಕೊಳಿಕ್ಕಿಲ್ಲ. ಅಪ್ಪನ ಹತ್ರ ಬಂದು ಹೇಳ್ಕೊಳಿಕ್ಕಿಲ್ಲ. ಯಾಕೆ ಅಂದ್ರೆ ಅಪ್ಪ ಹೊಡಿತಾನೆ, ಅಪ್ಪ ಸರಿ ಇಲ್ಲ, ಅದ್ರಸ್ತಾನೆ, ಗದರ್ಸ್ತಾನೆ, ಕಣ್ಣು ಬಿಡ್ತಾನೆ, ಹಿಂಗೆ ಈ ರೀತಿ ಎಲ್ಲ ಮಾಡ್ತಾನೆ ಅಂದ್ಬಿಟ್ಟು ಏನ್ ಮಾಡ್ತಾರೆ, ಮಕ್ಕಳು ತಲೆಯಲ್ಲಿ ಅದೇ ಕುಂತ್ಕೊಂಡ್ಬಿಡುತ್ತೆ. ಏನಂತ, ನಮ್ಮಪ್ಪ ಸರಿ ಇಲ್ಲ, ಹೊಡಿತಾನೆ, ಬಡಿತಾನೆ, ಬೈತಾನೆ. ಹಾಗಾಗಿ ಆಗಿನ ಕಾಲದಿಂದ ಈಗಿನ ಕಾಲದವರೆಗೂ ಮಕ್ಕಳಿಗೆ ತಾಯಿ ಪ್ರೀತಿಯಾದವಳು. ಯಾರಿಗೆ? ಮಕ್ಕಳಿಗೆ ತಾಯಿ ಅಂದ್ರೆ ತುಂಬಾ ಪ್ರೀತಿ. ಅಪ್ಪ ಅಂದ್ರೆ ಆ ಬಿಡು ನಮ್ಮ ಅಪ್ಪನ, ನಮ್ಮ ಅಪ್ಪನ ಅನ್ಕೊಂಡು ಮಕ್ಕಳು ಬೆಳ್ಕೊಂಡ್ ಬಂದ್ಬಿಡ್ತವೆ. ಜಾಸ್ತಿ ತಾಯಿಗಿಂತ ಹೆಚ್ಚಾಗಿ ಅಪ್ಪಂದಿರೇ ಮಕ್ಕಳನ್ನ ಜಾಸ್ತಿ ಪ್ರೀತಿಸೋದು. ನೀವು ನೋಡ್ಕೊಳ್ಳೋದು ಬರೀ 9 ತಿಂಗಳು ಅಥವಾ ಹುಟ್ಟಿದ ನಂತರ 1 ವರ್ಷಗಳ ಕಾಲ ಮಕ್ಕಳನ್ನ ಜವಾಬ್ದಾರಿಯಾಗಿ ನೋಡ್ಕೋತೀರಿ. ಆದ್ರೆ ಆ ಮಗುವನ್ನ ಸಾಯೋ ತನಕ ನೋಡ್ಕೊಳ್ಳೋನು ಯಾರು ಗೊತ್ತಾ? ತಾಯಿಗಿಂತ ಹೆಚ್ಚಾಗಿ ಅಪ್ಪಂದ್ರು. ಅವನ ಜವಾಬ್ದಾರಿ ಆಗಿರ್ಬೋದು, ಅವನ ಮನೆ ಕಟ್ಟೋದಾಗಿರ್ಬೋದು, ಅವನಿಗೊಂದು ಕೆಲಸ ಕೊಡ್ಸೋದಾಗಿರ್ಬೋದು, ಪ್ರತಿಯೊಂದು ಕೂಡ ಅಪ್ಪನ ಜವಾಬ್ದಾರಿ ಆಗಿರುತ್ತೆ. ಹಾಗಾಗಿ ಎಲ್ಲಾ ತಾಯಿಯಂದ್ರಲ್ಲೂ ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮ ನಿಮ್ಮ ತಾಯಿತನವನ್ನ ಹೆಚ್ಚಿಸ್ಕೊಳ್ಳೋಕ್ಕೋಸ್ಕರ ತಂದೆತನವನ್ನ ಕಳಪೆ ಮಾಡಬೇಡಿ ಅಂತ.